ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿ ಈಗ ಅಧಿಕಾರ ಬದಲಾವಣೆಯ ಕೂಗು ಹೆಚ್ಚಾಗಿ ಕೇಳ್ತಾ ಇದೆ. ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟವನ್ನು ಮಾಡ್ತಾ ಇದ್ದರೆ ಮತ್ತೊಂದು ಕಡೆ ಬಿಜೆಪಿ ಪಕ್ಷ ಒಡೆದು ಹೋಳಾಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಹೈಕಮಾಂಡ್ ಎಂಟ್ರಿ ಕೊಟ್ಟಿದ್ದು ರಾಜ್ಯದ ಪ್ರಭಾವಿ ನಾಯಕ CT Ravi ಅವರನ್ನು ದೆಹಲಿಗೆ ಹೈಕಮಾಂಡ್ ಕರೆಸಿಕೊಂಡಿದೆ. ಹಾಗಾದರೆ ಗೆಳೆಯರೆ, CT Ravi ಅವರನ್ನು ದೆಹಲಿಗೆ ಹೈಕಮಾಂಡ್ ಕರೆಸಿಕೊಂಡಿದ್ಯಾಕೆ? ಇಂತಹ ಟೈಮ್ನಲ್ಲಿ, ಅಂದರೆ ರಾಜ್ಯ ಬಿಜೆಪಿ ಒಡೆದು ಹೋಳಾಗಿರುವಂತಹ ಟೈಮ್ನಲ್ಲಿ CT Ravi ಅವರ ದೆಹಲಿ ಭೇಟಿ ಈಗ ರಾಜ್ಯ ಬಿಜೆಪಿಯಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡೋದರ ಜೊತೆಗೆ BY Vijayeendra ಬಣದ ನಾಯಕರಿಗೆ ಶಾಕ್ ಕೂಡ ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ ಬಿಜೆಪಿಯಲ್ಲಿ ಮತ್ತು ಅಚ್ಚರಿ ಅನಿಸುವಂತಹ ಬದಲಾವಣೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಲೋಕಸಭಾ ಚುನಾವಣೆ ಆದ ಬಳಿಕ ಬಿಜೆಪಿಯಲ್ಲಿ ಬದಲಾವಣೆ ಕೂಗು ಬಹಳ ಅಂದರೆ ಬಹಳನೇ ಕೇಳಿಸ್ತಾ ಇತ್ತು. ಅದು ಯಾವ ಮಟ್ಟಿಗೆ ಅಂದರೆ, ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸದೇ ಇದ್ದರೆ ನಾವು ಕೆಲಸವನ್ನು ಮಾಡೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಲೋಕಸಭಾ ಎಲೆಕ್ಷನ್ ಆದ ಬಳಿಕ ಕೇಳಿ ಬರ್ತಾ ಇತ್ತು. ಆ ನಂತರದಲ್ಲಿ B J P high command ಮಧ್ಯಪ್ರವೇಶ ಮಾಡಿ ಕರ್ನಾಟಕದ ಬಿ ಜೆ ಪಿಗೆ ತೇಪೆ ಹಚ್ಚುವಂತಹ ಕೆಲಸ ಅದೆಲ್ಲವೂ ಕೂಡ ಮಾಡಿದರು. ಅದಾದ ಬಳಿಕ ಮೂರು ಉಪಚುನಾವಣೆಗಳಲ್ಲಿ, ಅಂದರೆ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಹೀನಾಯವಾಗಿ ಸೋಲು ಕಂಡಿತು. ಈ ಒಂದು ಸೋಲಿಗೆ ನೇರವಾಗಿ BY Vijayeendra ಅವರೇ ಕಾರಣ ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದ ನಾಯಕರು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈ ಎಲೆಕ್ಷನ್ ಆದ ಬಳಿಕ ಬಿಜೆಪಿ ಅಕ್ಷರಶಃ ಒಡೆದು ಹೋಳಾಗಿದೆ. ಇದರಿಂದಾಗಿ ಬಿಜೆಪಿ ಹೈಕಮಾಂಡ್ಗೆ ಟೆನ್ಷನ್ ಕೂಡ ಶುರುವಾಗಿದೆ. ಹೀಗೆ ಆದರೆ ಇನ್ನು ಮೂರು ವರ್ಷದಲ್ಲಿ ಎಲೆಕ್ಷನ್ ಬೇರೆ ಹತ್ತಿರ ಇದೆ. ಸೊ ಈ ಎಲೆಕ್ಷನ್ನಲ್ಲಿ ಇವರು ಏನು ಮಾಡಿಕೊಳ್ತಾರೋ ಅನ್ನುವಂತಹ ಒಂದು ಟೆನ್ಷನ್ ಈಗ ಬಿ ಜೆ ಪಿಯಲ್ಲಿದೆ. ಯಾಕೆಂದರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಬಿಜೆಪಿ ಸೋತಿತ್ತು. ಈಗ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೆ ಮೂರು ಮೂರುವರೆ ವರ್ಷಗಳ ಕಾಲ ನಿರಂತರವಾಗಿ ಶ್ರಮವನ್ನು ಹಾಕಬೇಕು. ಅದರ ಬದಲಾಗಿ ಇವರಿವರೇ ಇಲ್ಲಿ ಕಿತ್ತಾಡಿಕೊಂಡು ಕೂತ್ಕೊಂಡ್ರೆ ಪಕ್ಷ ಸಂಘಟನೆ ಹೇಗಾಗತ್ತೆ ಅನ್ನೋದರ ಒಂದು ದೊಡ್ಡ ಲೆಕ್ಕಾಚಾರದಲ್ಲಿ ಈಗ ಬಿಜೆಪಿ ಹೈಕಮಾಂಡ್ ಇದೆ. ಹಾಗಾಗಿ ಈಗ CT Ravi ಅವರನ್ನು ಕರೆಸಿಕೊಂಡಿದೆ. ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಇರುವಾಗಲೇ CT Ravi ಅವರನ್ನು ದೆಹಲಿಗೆ ಕರೆಸಿಕೊಂಡಿದ್ದು ನಿಜಕ್ಕೂ ಬಿಜೆಪಿಯಲ್ಲಿ ಸಂಚಲನವನ್ನು ಮೂಡಿಸಿದೆ. ಹಾಗಾದರೆ CT Ravi ಅವರನ್ನು ಕರೆಸಿಕೊಂಡಿದ್ದು ಯಾಕೆ ಅನ್ನೋದರ ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, CT Ravi ಅವರನ್ನು ಕರೆಸಿಕೊಂಡಿದ್ದರ ಬಗ್ಗೆ ಬಿಜೆಪಿ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ ಏನು ಅಂದರೆ, ರಾಜ್ಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಈ ಒಂದು ರಿಪೋರ್ಟನ್ನು ಕೇಳೋದಕ್ಕೆ CT Ravi ಅವರನ್ನು ಕರೆಸಿಕೊಂಡಿದ್ದಾರಂತೆ. ವಕ್ಫ್ ವಿಚಾರದಲ್ಲಿ ಬಿಜೆಪಿ ಎಲ್ಲಿ ಎಡವಿತು? ವಕ್ಫ್ ವಿಚಾರ ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟಿಗೆ ವರ್ಕೌಟ್ ಆಯಿತು. ಬಿಜೆಪಿಯಲ್ಲಿ ನೂರ ಮೂವತ್ತೈದು ಸೀಟ್ಗಳನ್ನು ಗೆಲ್ಲುವಷ್ಟರ ಮಟ್ಟಿಗೆ ಅಲ್ಲಿ ವರ್ಕೌಟ್ ಆಯಿತು. ಆದರೆ ಕರ್ನಾಟಕದಲ್ಲಿ ಯಾಕಾಗಲಿಲ್ಲ? ಕರ್ನಾಟಕದಲ್ಲಿಯೇ ಆದಂತಹ ವಕ್ಫ್ ಗಲಾಟೆ ಕರ್ನಾಟಕದಲ್ಲಿಯೇ ಎಫೆಕ್ಟ್ ಆಗಲಿಲ್ಲ ಅಂದರೆ ಇಲ್ಲಿ ಯಾರಿಂದ ಈ ರೀತಿಯಾಗಿ ಆಗಿದೆ, ಯಾರ ಒಂದು ಒಳ ಒಪ್ಪಂದಗಳು ಇಲ್ಲಿ ಕಾರಣ ಆಗಿವೆ ಅನ್ನೋದನ್ನು ಕೇಳೋದಕ್ಕೆ, ಒಂದು ರಿಪೋರ್ಟ್ ಕೇಳೋದಕ್ಕೆ CT Ravi ಅವರನ್ನು ಕರೆಸಿಕೊಂಡಿದ್ದಾರಂತೆ. ಅದರ ಜೊತೆಗೆ ಜೆ ಪಿ ನಡ್ಡಾ ಅವರು ಒಂದು ಗಂಟೆಗಳ ಕಾಲ CT Ravi ಅವರ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಇದು ಈಗ ವಿಜಯೇಂದ್ರಗೆ ತಳಮಳ ಉಂಟು ಮಾಡ್ತಾ ಇದೆ. ಯಾಕೆಂದರೆ ವಿಜಯೇಂದ್ರ ಅವರನ್ನು ಇಳಿಸಲೇಬೇಕು ಅಂತ ಬಿ ಎಸ್ ವೈ ಅಪೋಸಿಟ್ ಬಣದ ನಾಯಕರು ನಿಂತುಕೊಂಡು ಬಿಟ್ಟಿದ್ದಾರೆ. ಪ್ರತಾಪ್ ಸಿಂಹ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಗೋವಿಂದ ಕಾರಜೋಳ ಅವರು ಇರ್ಬೋದು, ಹೀಗೆ ದೊಡ್ಡ ಒಂದು ಟೀಮೇ ಈಗ BY Vijayeendra ಅವರ ಅಪೋಸಿಟ್ ನಿಂತ್ಕೊಂಡಿದೆ. ಆ ಅಪೋಸಿಟ್ ಟೀಮ್ನಲ್ಲಿಯೂ ಕೂಡ CT Ravi ಅವರಿದ್ದಾರೆ. CT Ravi ಅವರನ್ನು ಕರೆಸಿಕೊಂಡಿರೋದು ಈಗ ವಿಜಯೇಂದ್ರಗೆ ತಳಮಳ ಉಂಟು ಮಾಡಿದೆ. ಅದು ಕೂಡ ಜೆ ಪಿ ನಡ್ಡಾ ಅವರ ಜೊತೆಗಿನ ಆ ಒಂದು ಗಂಟೆಗಳ ಕಾಲ ಮೀಟಿಂಗ್. ಗೆಳೆಯರೆ, ಒಂದು ಮಾಹಿತಿಯ ಪ್ರಕಾರ ಮುಂದಿನ ರಾಜ್ಯಾಧ್ಯಕ್ಷ ಸ್ಥಾನವನ್ನು CT Ravi ಅವರಿಗೆ ಕೊಡೋದಕ್ಕೆ B J P high command ಚಿಂತನೆ ಮಾಡ್ತಾ ಇದೆ ಅಂತೆ. ಯಾಕೆಂದರೆ ಈ ಹಿಂದೆ CT Ravi ಅವರ ಹೆಸರೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬರ್ತಾ ಇತ್ತು. ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಬಳಿಕ. ಅದಾದ ಮೇಲೆ ವಿಜಯೇಂದ್ರ ಅವರು ಪಟ್ಟು ಹಿಡಿದ್ರು, ಇಲ್ಲ ಬಿ ಎಸ್ ಯಡಿಯೂರಪ್ಪನವರ ಒಂದು ಪ್ರಭಾವವೂ ಕೂಡ ಅಲ್ಲಿ ಇದು ಆಯಿತು. ಕಡೆಗೂ ಹೇಗೋ ಮಾಡಿ ರಾಜ್ಯಾಧ್ಯಕ್ಷ ಪಟ್ಟವನ್ನು ವಿಜಯೇಂದ್ರ ಅವರು ಒಲಿಸಿಕೊಂಡು ಬಂದರು. ಯಾವಾಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಪಟ್ಟವನ್ನು ಒಲಿಸಿಕೊಂಡು ಬಂದರು, ಆಗ ಬಿ ಜೆ ಪಿ ಒಡೆದು ಹೋಳಾಗೋದಕ್ಕೆ ಶುರುವಾಯಿತು. ಸಣ್ಣದಾಗಿದ್ದಂತಹ ಬಿರುಕು ಈ ಎಲೆಕ್ಷನ್ ಬರೋಷ್ಟೊತ್ತಿಗೆ, ಉಪಚುನಾವಣೆ ಬರೋಷ್ಟೊತ್ತಿಗೆ ಅದು ದೊಡ್ಡದಾಗಿ ಒಡೆದು ಚೂರು ಚೂರಾಗಿ ಹೋಯಿತು. ಹಾಗಾಗಿ ಈಗ ಹೈಕಮಾಂಡ್ ನಾಯಕರು CT Ravi ಅವರಿಗೆ ಪಟ್ಟ ಕಟ್ಟೋದಕ್ಕೆ ಮುಂದಾಗಿದ್ದಾರೆ. CT Ravi ಅವರು ಈ ಹಿಂದುತ್ವದ ವಿಚಾರದಲ್ಲಿ ಮತ್ತು ಈ ಆರ್ ಎಸ್ ಎಸ್ ವಿಚಾರದಲ್ಲಿ ಪಾಸ್ ಆಗ್ತಾರೆ. ಅದರ ಜೊತೆಗೆ ಹಿರಿಯ ನಾಯಕ ಬೇರೆ, ಅವರದ್ದು ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ಅದಕ್ಕಿಂತ ಹೆಚ್ಚಾಗಿ ಈ ಎಲ್ಲ ವಿಚಾರಗಳಲ್ಲಿ CT Ravi ಅವರು ಪಾಸ್ ಆಗ್ತಾರೆ. ಅದಾದ ಬಳಿಕ CT Ravi ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಟಿಕೆಟ್ ಕೊಡಬೇಕು ಅಂತ ಒಂದಷ್ಟು ಜನ ನಾಯಕರು ಒತ್ತಾಯ ಮಾಡ್ತಾ ಇದ್ರು. ಆದರೆ ಬಿ ಎಸ್ ವೈ ಅದನ್ನು ತಪ್ಪಿಸಿದ್ರು ಅನ್ನುವಂತಹ ಮಾತುಗಳು ಕೂಡ ಇವೆ. ಹಾಗಾಗಿ ಹೇಗಾದರೂ ಮಾಡಿ CT Ravi ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡಿಸಿಬಿಟ್ರೆ ಒಂದು ಬಣದ ನಾಯಕರು ಖುಷಿ ಆಗ್ತಾರೆ. BY Vijayeendra ಅವರನ್ನ ಬೇರೆ ಯಾವುದೋ ಒಂದು ಸ್ಥಾನಮಾನವನ್ನು ಕೊಡೋದಕ್ಕೆ ಈಗ ತೀರ್ಮಾನ ಮಾಡಲಾಗಿದೆ. ಆ ತರಹದ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಬಿ ಜೆ ಪಿಯ ಮೂಲಗಳಿಂದ ಕೇಳಿ ಬರ್ತಾ ಇದೆ. ಇನ್ನು ಗೆಳೆಯರೆ, ಬಿ ಜೆ ಪಿಯಲ್ಲಿ ಈ ಬಣಗಳ ಜಗಳ ತಾರಕಕ್ಕೇರ್ತಾ ಇದೆ. ಎಂತಹ ಸುವರ್ಣವಾದಂತಹ ಅವಕಾಶವನ್ನು ಇಲ್ಲಿ ಬಿ ಜೆ ಪಿ ಕಳೆದುಕೊಂಡಿತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ವಕ್ಫ್ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಘಟಿತ ಹೋರಾಟವನ್ನು ಮಾಡಬೇಕಿತ್ತು. ಆದರೆ ಈ ಒಂದು ಬಣ ರಾಜಕೀಯದಿಂದಾಗಿ, ಇವರಿವರ ಜಗಳದಿಂದಾಗಿ ಅದೂ ಕೂಡ ಆಗಲಿಲ್ಲ. ಆ ನಂತರದಲ್ಲಿ ಈಗ ಬಹುಪಾಲು ಹಿಂದೂಗಳ ಒಂದು ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ. ಅದರಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ BY Vijayeendra. ಯಾಕೆಂದರೆ ಬೀದರ್ನಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಏನು ಈ ವಕ್ಫ್ ವಿರುದ್ಧದ ಹೋರಾಟ ಇದೆಯಲ್ಲ, ಆ ಹೋರಾಟದಲ್ಲಿ ಅಲ್ಲಿರುವಂತಹ ಬಿ ಜೆ ಪಿ ಕಾರ್ಯಕರ್ತರಿಗೆ ಮತ್ತು ಬಿ ಜೆ ಪಿಯ ಸ್ಥಳೀಯ ನಾಯಕರುಗಳಿಗೆ ಯಾರೂ ಕೂಡ ಆ ಹೋರಾಟಕ್ಕೆ ಸಪೋರ್ಟ್ ಮಾಡಬೇಡಿ ಅಂತ ನೇರವಾಗಿ BY Vijayeendra ಕಟ್ಟಪ್ಪಣೆ ಮಾಡಿರೋದಿದೆಯಲ್ಲ, ಈಗ ಇದು ಬಿ ಜೆ ಪಿ ಕಾರ್ಯಕರ್ತರನ್ನ ಕೆರಳಿಸಿದೆ. ಇಷ್ಟು ದಿನ ನಾಯಕರ ಲೆವೆಲ್ನಲ್ಲಿಯೇ ಇದ್ದಂತಹ ಈ ಅಧಿಕಾರ ಬದಲಾವಣೆಯ ಕೂಗು ಇದೆಯಲ್ಲ, ಈಗ ಇದು ಕಾರ್ಯಕರ್ತರ ಹಂತಕ್ಕೂ ಕೂಡ ಬಂದುಬಿಟ್ಟಿದೆ. ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ, ನಮಗೆ BY Vijayeendra ಬೇಡ, ಒಂದು ಸಂಘಟಿತವಾಗಿರುವಂತಹ ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ರೆ, ಆದರೆ ಅವರು ಬಂದು ಈ ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕು, ಆದರೆ ನಮಗೆ ಈ ಹೋರಾಟಕ್ಕೆ ಸಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಈಗ ಬಿ ಜೆ ಪಿಯ ಕಾರ್ಯಕರ್ತರು ಕೂಡ BY Vijayeendra ಮತ್ತು ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಸಿಡಿದೆದ್ದಿದ್ದಾರೆ. ಈ ನಡುವೆ ಬಿ ಎಲ್ ಸಂತೋಷ್ ಎಂಟ್ರಿಯೂ ಕೂಡ ಇಲ್ಲಿ ಆಗಿದೆ. CT Ravi ಅವರೇ ಈ ಒಂದು ರಾಜ್ಯಕ್ಕೆ ಅಧ್ಯಕ್ಷರಾಗೋಕ್ಕೆ ಸೂಕ್ತ ಅಂತ ಬಿ ಎಲ್ ಸಂತೋಷ್ ಅವರ ಶಿಫಾರಸ್ ಕೂಡ ಇದೆ. ಅದರ ಜೊತೆಗೆ ಗೆಳೆಯರೆ, CT Ravi ಅವರ ಸಾಧನೆಯೇ ನಿಮಗೆ ಗೊತ್ತಿಲ್ಲ. ಯಾವುದು ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಒಟ್ಟು ಐವತ್ತೆಂಟು ಕ್ಷೇತ್ರಗಳ ಉಸ್ತುವಾರಿಯನ್ನು CT Ravi ಅವರಿಗೆ ವಹಿಸಲಾಗಿತ್ತು. ಆ ಐವತ್ತೆಂಟು ಕ್ಷೇತ್ರಗಳಲ್ಲಿ ಸುಮಾರು ನಲವತ್ತಾರು ಕ್ಷೇತ್ರಗಳನ್ನು CT Ravi ಅವರು ಗೆದ್ದಿದ್ದಾರೆ. ಅಂದರೆ CT Ravi ಅವರ ಯಾವ ಉಸ್ತುವಾರಿ ಇತ್ತಲ್ಲ ಆ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಸೊ ಹಾಗಾಗಿ ಅದು ಬಿ ಜೆ ಪಿ ಹೈಕಮಾಂಡ್ಗೆ ಖುಷಿಯಂತೂ ತಂದಿದೆ. ಸಿ ಟಿ ರವಿಗೆ ಕೊಟ್ಟರೆ ಕೆಲಸವನ್ನೇನೋ ಮಾಡ್ತಾರಪ್ಪ ಇವರು ಅನ್ನುವಂತಹ ಸಮಾಧಾನವೂ ಕೂಡ ತಂದಿದೆ. ಹಾಗಾಗಿ CT Ravi ಅವರನ್ನು ದೆಹಲಿಗೆ ಕರೆಸಿಕೊಂಡು ಸುಮಾರು ಒಂದು ಗಂಟೆಗಳ ಕಾಲ ಹೆಚ್ಚಾಗಿ ಜೆ ಪಿ ನಡ್ಡಾ ಮತ್ತು ಬಿ ಎಲ್ ಸಂತೋಷ್ ಇಬ್ಬರೂ ಸೇರಿ ಮೀಟಿಂಗನ್ನು ಮಾಡಿದ್ದಾರೆ. ಡಿಸೆಂಬರ್ ಅಂತ್ಯದ ಒಳಗಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ದೊಡ್ಡ ಬದಲಾವಣೆ ಆಗಿಯೇ ಆಗತ್ತೆ ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇದ್ದರೆ, ವಿಜಯೇಂದ್ರ ಅವರು ಹೌದು, ಡಿಸೆಂಬರ್ ಅಂತ್ಯದೊಳಗೆ ದೊಡ್ಡ ಬೆಳವಣಿಗೆ ಆಗಿಯೇ ಆಗತ್ತೆ, ಯತ್ನಾಳ್ ಅವರನ್ನೇ ಪಕ್ಷದಿಂದ ಹೈಕಮಾಂಡ್ ನಾಯಕರು ಹೊರಗಿಡ್ತಾರೆ ಅನ್ನುವಂತಹ ಮಾತನ್ನು ವಿಜಯೇಂದ್ರ ಹೇಳ್ತಾ ಇದ್ದಾರೆ. ಗೆಳೆಯರೆ, ಇದು ಬಿ ಜೆ ಪಿಯಲ್ಲಿ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್. ಯತ್ನಾಳ್ ಅವರು ಹೊರಗಡೆ ಹೋಗಬೇಕಾ ಅಥವಾ BY Vijayeendra ಅವರು ಹೊರಗಡೆ ಹೋಗಬೇಕಾ ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.